Karunadu Times channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಮೊನ್ನೆ ಘಟನೆ ನಡೀಬಾರ್ದಾಯಿತು. ಅದರ ಬಗ್ಗೆ ನಾನು ಸರ್ಕಾರದ ಪರವಾಗಿ, ಜಿಲ್ಲಾಡಳಿತದ ಪರವಾಗಿ, ನಮ್ಮ ಗಣಪತಿ ಏನು ವಿಸರ್ಜನೆ ಮಾಡ್ತಕ್ಕಂಥದ್ದಕ್ಕೆ ಕಮಿಟಿಗಳಿದೆ ಅವರೆಲ್ಲರೂ ಪರವಾಗಿ ನಾನು ಬಹಳ ಕಠಿಣವಾಗಿ ಖಂಡಿಸ್ತೀನಿ. ಯಾವುದೇ ಮುಲಾಜಿಲ್ಲ. ಬಟ್ ಆದರೆ ನಾನು ಆ ಜಾಗದಲ್ಲಿ ಹೋಗಿದ್ದೆ ನಿನ್ನೆ. CCTVನೂ ಫುಟೇಜು ತೆಗೆಸಿ ನೋಡಿದೆ ಏನೆಲ್ಲ ನಡೆದಿದೆ. ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಹೋಗಿಲ್ಲ. ತಪ್ಪು ನಡೆದಿದೆ, ತಪ್ಪು ನಡೆದಿಲ್ಲ ಅಂತ ನಾನು ಹೇಳಲಿಕ್ಕೆ ತಯಾರಿಲ್ಲ. ಕೆಲವು ಸಣ್ಣ ಪುಟ್ಟ ಹುಡುಗರುಗಳು ಮಾಡೋ ತಪ್ಪಿಗೆ ನಾವೆಲ್ಲ ಬಲಿಯಾಗಬೇಕಾಗತ್ತೆ, ನಾವೆಲ್ಲ ಹಿಂಸೆ ಅನುಭವಿಸ್ಬೇಕಾಗತ್ತೆ, ನಾವೆಲ್ಲ ಅಪರಾಧಿಗಳಾಗಿ ನಿಲ್ಲಬೇಕಾಗತ್ತೆ. ಇಲ್ಲಿ ಯಾವತ್ತೂ ಘಟನೆ ನಡೀದೇ ಇರೋದ್ರಿಂದ ಸ್ವಲ್ಪ ಮುನ್ನೆಚ್ಚರಿಕೆ ತಗೊಳ್ಳೋದ್ರಲ್ಲಿ ಎಲ್ಲರೂ ಸಹ ಎಡವಿದ್ದಾರೆ. ಸ್ಥಳೀಯ ಸಾರ್ವಜನಿಕರಿರ್ಬೋದು, ಪುರಸಭಾ ಆ ವಾರ್ಡಿನ ಸದಸ್ಯಗಳಿರ್ಬೋದು, ಅಥವಾ ಪೊಲೀಸ್ ಅಧಿಕಾರಿಗಳು ಇನ್ನೊಂದಷ್ಟು ಎಚ್ಚರಿಕೆಯನ್ನು ತಗೋಬೇಕಾಗಿತ್ತು ಅಂತ ಕಾಣುತ್ತೆ. ಇವೆಲ್ಲ ಕಾರಣದಿಂದ ಘಟನೆ ನಡೆದಿದೆ. ಅಥವಾ ವಿರೋಧ ಪಕ್ಷದವ್ರಿಗೂ ಸಹ ಕೂಡಲೇ ಸರ್ಕಾರ ಕ್ರಮ ತಗೊಂಡಿದೆ ಅನ್ನೋದ್ರ ಬಗ್ಗೆ ಅವ್ರಿಗೂ ಒಂದಷ್ಟು ಸಮಾಧಾನ ಇರಬಹುದು. ಆದರೆ ಇದ್ದಾಕ್ಷಣಕ್ಕೆ ನಮ್ಮನ್ನು ಅಪ್ರಿಷಿಯೇಟ್ ಮಾಡಕ್ ಆಗಲ್ಲ ಅವ್ರು. ನಾವು ಅಪ್ರಿಷಿಯೇಟ್ ಮಾಡಿ ಅಂತ ಹೇಳಿ ಎಕ್ಸ್ಪೆಕ್ಟು ಮಾಡಲ್ಲ. ಈ ಎಲ್ಲ ಇನ್ಸ್ಟೆಂಟ್ ಅಲ್ಲಿ ಇವತ್ತು ಬಂದ್ ಆಚರಣೆ ಮಾಡಿದ್ರು. ಬಂದಲ್ಲಿ ಅದು ಎಷ್ಟು ಮಟ್ಟಿಗೆ ಭಾಗಶಃ ಆಯ್ತೋ ಪೂರ್ತಿ ಆಯ್ತೋ ನಾನು ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ. ಜಿಲ್ಲಾ ಆಡಳಿತ ಬೆಳಗ್ಗೆಯಿಂದ ವಿಸರ್ಜನೆ ಮಾಡೋರ ಜೊತೆ ಮಾತನಾಡಿ ಯಾವ ರಸ್ತೆಯಲ್ಲಿ ಹೋಗ್ಬೇಕು, ಯಾವುದು ಕಠಿಣವಾಗಿರುತ್ತೆ, ಯಾವುದನ್ನ ನಾವು ಅವ್ರು ನಿಮಗೆ ಸುಲಭವಾಗಿ ಪ್ರೋತ್ಸಾಹ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತನಾಡಿ ಅವರು ಇವರು ಒಂದು ಹಂತಕ್ಕೆ ಫೈನಲೈಸ್ ಮಾಡಿದ್ದಾರೆ. ಮುಸ್ಲಿಂ ಸ್ನೇಹಿತರಿಗೆ ನಾನು ಹೇಳ್ತಕ್ಕಂಥದ್ದು, ಬೆಳಗ್ಗೆ ಎದ್ರೆ ನೀವು ನಿಮ್ಮವ್ರ ಜೊತೆ ಮಾತನಾಡೋದು ಎಷ್ಟೋ ಅದಕ್ಕಿಂತ ಹೆಚ್ಚಾಗಿ ಹಿಂದೂಗಳ ಜೊತೆ ಮಾತನಾಡಿ ವ್ಯವಹಾರ ಮಾಡೋದು ಜಾಸ್ತಿ ಇದೆ. ವಿಶ್ವಾಸ, ಬಾಂಧವ್ಯ, ವ್ಯವಹಾರ ಎಲ್ಲವೂ ಅವ್ರ ಜೊತೆ ಇದೆ. ನೀವು ನಾಳೆ ಒಂದ್ ದಿವಸ ಅಲ್ಲ, ಯಾವತ್ತೇ ಧಾರ್ಮಿಕ ಗಣಪತಿ ಇರ್ಬೋದು, ಇನ್ಯಾವುದೇ ಮಾರಮ್ಮ ಇರ್ಬೋದು, ಇನ್ಯಾವುದೇ ದೇವರ ಕಾರ್ಯ ಇರ್ಬೋದು, ಆ ಟೈಮ್ನಲ್ಲಿ ಅವ್ರು ಹೋಗ್ತಾ ಇರೋ ದಾರಿ ಬಿಟ್ಟು ಈ ಕಡೆಗೆ ಮಖ ತಿರುಗಿಸ್ಕೊಂಡ್ರು ತಪ್ಪೇನಿಲ್ಲ. ಸಮಾಧಾನವಾಗಿ ನೀವು ನೆಮ್ಮದಿಲಿರ್ಬೋದು, ಈ ಸನ್ನಿವೇಶ ಬರಲ್ಲ. ಕಿವಿಗೆ ಯಾರೋ ಒಬ್ಬ ಹುಡುಗ ಕೂಗ್ದ ಕಿವಿಗೆ ಬಿದ್ದರೆ ತಾನೇ ನೀವು ಅದಕ್ಕೆ ರಿಯಾಕ್ಷನ್ ಮಾಡೋದು. ಆ ಕಡೆ ತಿರುಗಿ ನೋಡದೇ ಇದ್ರೆ ನಿಮ್ ಕಿವಿ ಮೇಲೆ ಆ ಶಬ್ದನೂ ಬೀಳಲ್ಲ, ನೀವು ಸಹ ಅದನ್ನ ಮಾತಾಡೋ ಅವಶ್ಯಕತೆ ಬರಲ್ಲ. ಇನ್ನು ಮುಂದೆ ಮಂಡ್ಯ ಜಿಲ್ಲೆಯ ಎಲ್ರಿಗೂ ನಾನು ವಿನಂತಿ ಮಾಡೋದು, ಹಿಂದೂಗಳು ಮಾಡೋ ಸಂದರ್ಭದಲ್ಲಿ ನೀವು ಸೈಲೆಂಟ್ ಆಗಿರಿ, ನೀವು ಮಾಡೋ ಟೈಮ್ನಲ್ಲಿ ಹಿಂದೂಗಳು ಸೈಲೆಂಟ್ ಆಗಿರಿ. ಆಗ ವಿಚಾರಣೆ ವಿಪಕ್ಕಕ್ಕೆ ಹೋಗುವಂತ ಸಂಗತಿ ಬರಲ್ಲ, ಸಮಯ ಬರಲ್ಲ. ನಾಳೆ ಈ ಜಿಲ್ಲೆ ಹಿತದೃಷ್ಟಿಯಿಂದ ಹೇಳ್ತಾ ಇದ್ದೀನಿ, ಈ ಜಿಲ್ಲೆಯ ಗೌರವದ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ, ನೀವೆಲ್ಲರೂ ಸಾಧ್ಯವಾದರೆ ಅವರ ಮಾಡ್ತಕ್ಕಂಥ ಪ್ರೊಸೆಷನ್ನ ದೂರದಿಂದ ನೋಡಿ ಸಂತೋಷ ಪಡೋರಿದ್ರೆ ನೋಡಿ, ಇಲ್ಲ ನೀವು ನೋಡೋಕೆ ಇಷ್ಟ ಇಲ್ಲ ಅಂದ್ರೆ ನೀವು ದೂರ ಇದ್ಬಿಡಿ. ಅವ್ರು ಪೊಲೀಸರು ಅವ್ರು ಪ್ರೊಟೆಕ್ಷನ್ ಕೊಡ್ತಾರೆ, ಅವರು ಮೆರವಣಿಗೆ ಮಾಡ್ತಾರೆ. ನೀವುಗಳು ಯಾವುದೇ ಕಾರಣಕ್ಕೆ ಅದು ಒಳ್ಳೇದಕ್ಕಾಗ್ಬೋದು, ಅದು ಒಳ್ಳೇದು ಮಾಡಕ್ ಹೋಗಿ ಇನ್ನೊಂದು ಆಗ್ಬೋದು. ನಾಳೆ ಈ ವಿಚಾರದಲ್ಲಿ ಆದಷ್ಟು ದೂರ ಇರ್ತಕ್ಕಂಥದ್ದು ನಿಮ್ಮ ಎಲ್ಲರ ಹಿತದೃಷ್ಟಿಯಿಂದ, ಜಿಲ್ಲೆಯ ಮದ್ದೂರು ಕ್ಷೇತ್ರದ ಸಾರ್ವಜನಿಕ ಶಾಂತಿ ಭಂಗ ಮಾಡೋ ದೃಷ್ಟಿಯಿಂದ ಒಳ್ಳೆಯದು. ನೀವ್ಯಾರೂ ಸಹ ನಾಳೆ ಈ ವಿಚಾರದಲ್ಲಿ ಸಣ್ಣ ಪುಟ್ಟ ಮಾತುಗಳನ್ನ ಕೇಳಿ ಪ್ರವೋಕ್ ಆಗ್ತಕ್ಕಂಥ ಸನ್ನಿವೇಶವನ್ನ ನೀವು ಅವಕಾಶ ಮಾಡಿಕೊಡ್ಬೇಡಿ, ಸಂಪೂರ್ಣವಾಗಿರಿ. ಬಟ್ ಒಂದು, ನಾವು ಇಲ್ಲಿವರೆಗೆ 3 ಘಟನೆ ಆಗಿದೆ, 4ನೇ ಘಟನೆ ನಡೀಲಿಕ್ಕೆ ನಾವು ಬಿಟ್ರೆ ಅದು ದೊಡ್ಡ ಅಪರಾಧ ನಮ್ಮದು ಆಗುತ್ತೆ. ನಾನು ಪೊಲೀಸ್ ಅಧಿಕಾರಿಗಳಿಗೂ ಇಲ್ಲಿಂದನೇ ಸರ್ಕಾರದಿಂದ ಸೂಚನೆ ಕೊಡ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೆ ಜಿಲ್ಲೆನಲ್ಲಿ ಇಂಥ ಘಟನೆ ಮತ್ತೆ ದೊಡ್ಡದು ಸಣ್ಣದು ನಡಿಬಾರ್ದು. ಆ ಜವಾಬ್ದಾರಿನ DC SP ಅವರು ತಗೊಳ್ಳೇಬೇಕು. ಅದೇನಾದ್ರು ವ್ಯತ್ಯಾಸ ಆದ್ರೆ ಅವರೇ ಜವಾಬ್ದಾರಿ ಆಗ್ತಾರೆ. ಯಾವುದೇ ಕಾರಣಕ್ಕೆ ಮುಲಾಜಿಲ್ಲ, ಇನ್ನು ಮುಂದೆ ಯಾವುದೇ ನಡಿಬಾರ್ದು. ಈ ಜಿಲ್ಲೆ ಹಿತದೃಷ್ಟಿಯಿಂದ ನೀವುಗಳು ಸಹ ಅದನ್ನು ಅರ್ಥ ಮಾಡ್ಕೊಂಡು ನಿಮ್ಮ ಶಕ್ತಿ ಮೀರಿ ಒಳ್ಳೇದನ್ನ ಬಯಸಿ ಒಳ್ಳೇದನ್ನ ನಡೆಸುವಂತ ಮಟ್ಟಕ್ಕೆ ನಿಮ್ಮ ಆಲೋಚನೆ ಮಾಡಬೇಕು. ನಿಮ್ಮೆಲ್ಲ ಆಲೋಚನೆ, ನಿಮ್ಮೆಲ್ಲರ ಸಹಕಾರ ಈ ಜಿಲ್ಲೆಯ ಒಂದು ಸೌಹಾರ್ದಯುತವಾದಂಥ ವಾತಾವರಣದಿಂದ ಹೋಗ್ತಕ್ಕಂಥ ಇರ್ಬೇಕೇ ವಿನ ಯಾವುದೇ ಕಾರಣಕ್ಕೆ ನಿಮಗೆ ಗೊತ್ತಿತ್ತೋ ಗೊತ್ತಿಲ್ಲದಲ್ಲ ಯಾರು ಒಬ್ಬ ಮಾಡ್ತಾರೆ ಅಂತ ಗೊತ್ತಿದ್ರೆ ಅವ್ರ ತಲೆ ಮೇಲೆ ಹೊಡೆದು ಅವರನ್ನ ಒಂದ್ ಕಡೆ ಕೂರಿಸ್ತಕ್ಕಂಥ ಕೆಲಸ ನೀವು ವಾಲಂಟ್ರಿ ಆಗಿ ಮಾಡಬೇಕು. ಪೊಲೀಸ್ನವರು ಐಡೆಂಟಿಫೈ ಮಾಡೋದಕ್ಕಿಂತ ಮೊದಲು ನೀವು ಐಡೆಂಟಿಫೈ ಮಾಡಿ ಅವರನ್ನ ದೂರ ಇಡ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು. ಮತ್ತು ಯಾವುದೇ ಜಿಲ್ಲೆಯಿಂದ ಅಥವಾ ಇನ್ನೊಂದ ಹಿಂದೂಗಳಲ್ಲಿ ಅಥವಾ ಮುಸ್ಲಿಮ್ಸ್ ಅಲ್ಲಿ ಹೊರಗಡೆಯಿಂದ ಬಂದು ನಿಮ್ ಜೊತೆ ಸೇರ್ಕೊಂಡು ಪ್ರವೋಕ್ ಮಾಡುವಂತವ್ರು ಬಂದ್ರೆ ಅವರನ್ನ ಪೊಲೀಸ್ಗೆ ನೀವೇ ಹಿಡಿದು ಹ್ಯಾಂಡ್ ಓವರ್ ಮಾಡುವಂತ ಕೆಲಸವನ್ನ ನೀವೆಲ್ಲರೂ ಸಹ ಮಾಡಬೇಕು.